ವಿಷಯಾದಿಗಳನ್ನು ಬಿಡುವಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ ಪಂಚ ವಿಷಯಾದಿಗಳು. ಅದಕ್ಕೆ ಹೇಳ್ತಾರೆ ಅವರೇ ನಿಜಗುಣ ಶಿವಯೋಗಿಗಳು. ಇನ್ನೊಂದು ಕೈವಲ್ಯ ಪದ್ಧತಿಯೊಳಗ ಬೇಡ ಬೇಡಲೆ ಮನವೇ ವಿಷಯದ ಆಸೆ ಮಾಡಿ ಕೆಡದಿರು ಅಂತ ಹೇಳ್ತಾ ಇದ್ದಾರೆ. ಏನಂದ್ರ ಅಳಿ ಮೀನು ಗಜ ಪತಂಗ ಮೃಗವೆಂಬಿ ಒಳಿವ ಐದು ಐದರೊಳು ಬಳಸಿ ಒಂದರೊಳು ಬಳಸಿ ಐದು ಇಂದ್ರಿಯದೊಳು ಐದು ಇಂದ್ರಿಯ ಗುಣದೊಳು ಸುಳಿಯಲ್ಲಿ ನೀನೆಂತ ಉಳಿಯುವೆ ಅಂತ ಹೇಳಿ ಅದು ಅಲ್ಲಿ ಕೈವಲ್ಯ ಪದ್ಧತಿಗಳು ಕೂಡ ಹೇಳಿದ್ದಾರೆ. ಅದೇ ಮಾತಲ್ಲಿ ಅಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ, ವಿಷಯಗಳನ್ನು ಬಿಡುವಂತಾರ. ತೊರೆ ವಿಷಯವನ್ನು ತೊರೆದು ನಿರ್ವಿಷಯದವಳು ಕರಿಗೊಂಡು ನೆಲೆ ನೀನೇ ಸುಖಿಯಪ್ಪೆ ನೋಡು ಹೇ ಮೈತ್ರ. ಈ ರೀತಿಯಾಗಿ ಅದನ್ನ ತಿಳ್ಕೋ, ಚೆನ್ನಾಗಿ ಕೇಳು. ಸದ್ಗುರುನಾಥ ಏನ್ ಹೇಳ್ತಾನ, ತತ್.